ಬೇಕು. ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಲ್ಲಿರುವ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಬರೀ ಸುಳ್ಳು ಭರವಸೆ ನೀಡುವುದಲ್ಲ, ಅಷ್ಟೇ ಅಲ್ಲ, ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಕಲ್ಯಾಣ ಕರ್ನಾಟಕದಲ್ಲಿರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಕಲ್ಯಾಣ ಕರ್ನಾಟಕದಲ್ಲಿರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಪೊಲೀಸ್ ನೇಮಕಾತಿಯನ್ನು ಮಾಡಿಕೊಳ್ಳಿ, ಮಾಡಿಕೊಳ್ಳಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಲ್ಲಿರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಕೆಪಿಎಸ್ಸಿ ಭ್ರಷ್ಟಾಚಾರವನ್ನು ತಡೆಗಟ್ಟಿ, ತಡೆಗಟ್ಟಿ.
ಹಾಂ ಸರ್, ನನ್ನ ಹೆಸರು ಸಂದೀಪ್ ಅಂತ. ಕಳೆದ ಐದಾರು ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ದೀನಿ. ಸರ್ಕಾರ ಒಂದು ಕಡೆ ಉದ್ಯೋಗ ಕರೀದೇ ಇರೋದು ಒಂದು ಕಡೆ ಆದರೆ ಕರೆದೇ ಕರೆದಿರ್ತಕ್ಕಂಥ ಹುದ್ದೆಗಳನ್ನು ರದ್ದುಪಡಿಸ್ತಾ ಇದೆ. ಕಾರಣ ಒಳ ಮೀಸಲಾತಿ ಎಂಬ ಒಂದು ಕಾರಣ ಹೇಳಿ ಅದನ್ನು ರದ್ದುಪಡಿಸ್ತಾ ಇದ್ದಾರೆ. ಉದಾಹರಣೆಗೆ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎಕ್ಸಾಮು ಕಳೆದ ಮೇ ಮತ್ತು ಜೂನ್ ತಿಂಗಳಲ್ಲಿ ನಡೆಸಿದ್ರು. ಆ ಎಕ್ಸಾಮ್ನ ಆರು ತಿಂಗಳ ನಂತರ ಫಲಿತಾಂಶಕ್ಕಾಗಿ ನಾವು ಕಾಯ್ತಾ ಇರ್ತಕ್ಕಂಥ ಹೊತ್ತಿನಾಗೆ ಆ ಎಕ್ಸಾಮ್ನ ರದ್ದುಪಡಿಸಿ ಆದೇಶ ಹೊರಡಿಸಿದ್ದಾರೆ. ನಾವು ವಿದ್ಯಾರ್ಥಿಗಳು ಒಂದು ಪರೀಕ್ಷೆಗೆ ಪ್ರಿಪೇರ್ ಆಗಬೇಕಂದ್ರೆ ಎಂಥ ಕಷ್ಟ ಇರ್ತದೆ ಅಂತ ಸರ್ಕಾರ ಅರ್ಥ ಮಾಡಿಕೊಳ್ಬೇಕು. ಅದರಿಂದ ಎಷ್ಟು ಶ್ರಮ ಇರ್ತದೆ, ವಿದ್ಯಾರ್ಥಿಗಳು ಎಷ್ಟು ಹಗಲು ರಾತ್ರಿ ನಿದ್ದೆಗಟ್ಟು ಓದಿರ್ತಾರೆ. ಆದರೆ ಕೇವಲ ಒಂದು ಹತ್ತು ಲೈನಿನ ಆದೇಶ ಹೊರಡಿಸಿ ಒಂದು ಪರೀಕ್ಷೆಯನ್ನು ರದ್ದುಗೊಳಿಸ್ತಾರಂತಂದರೆ ಆ ವಿದ್ಯಾರ್ಥಿಗಳ ಮೇಲೆ ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಯಾವ ಥರ ಒತ್ತಡ ಬೀರ್ತದೆ ಅಂತ ಸರ್ ಸರ್ಕಾರ ಯೋಚನೆ ಮಾಡಬೇಕು. ಈ ಹಿಂದೆ ಎ ಒ ಎಕ್ಸಾಮ್ಗಳನ್ನ, ಅಗ್ರಿಕಲ್ಚರ್ ಆಫೀಸರ್ ಎಕ್ಸಾಮ್ಗಳನ್ನ ಆದೇಶ ಮಾಡಿ ನೇಮಕಾತಿ ಹೊರಡಿಸಿದರು. ಅದು ಒಂದು ಹಿಂದಿನ ದಿನ ಆದೇಶನ ರದ್ದು ಮಾಡಿದರು. ನಾಳೆ ಎಕ್ಸಾಮ್ ಅಂತ ಹೇಳಿದರೆ ಇವತ್ತಿನ ದಿನ ಎಕ್ಸಾಮ್ ಕ್ಯಾನ್ಸಲ್ ಮಾಡಿ ಆದೇಶ ಹೊರಡಿಸಿದರು. ಈ ಹಿಂದೆ ಮತ್ತು ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಕೂಡ ನೇಮಕಾತಿ ಮಾಡಿ ಆದೇಶನ ರದ್ದು ಮಾಡಿದ್ದಾರೆ. ಈ ರೀತಿ ಹುದ್ದೆಗಳನ್ನು ಕರೆಯೋದು, ರದ್ದು ಮಾಡೋದು ವಿದ್ಯಾರ್ಥಿಗಳ ಮೇಲೆ ಭಾಳ ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಒತ್ತಡ ಬೀರ್ತಾ ಇದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ರದ್ದು ಮಾಡಿರ್ತಕ್ಕಂಥ ಹುದ್ದೆಗಳನ್ನ ಆದೇಶವನ್ನು ವಾಪಸ್ ತಗೋಬೇಕು. ಇದಕ್ಕೆ ಪ ಸೂಕ್ತವಾದ ಪರಿಹಾರ ಕಂಡುಕೋಬೇಕು. ಒಳ ಮೀಸಲಾತಿ ಒಂದೇ ಕಾರಣ ನೀಡಿ ನೀವು ಎಲ್ಲನೂ ರದ್ದು ಮಾಡ್ತೀನಿ, ಹುದ್ದೆನೇ ಕರೆಯಲ್ಲ ಅಂತಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತದೆ. ಮತ್ತು ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳ ಏಜ್ ಕೂಡ ಮುಗಿತಾ ಇದೆ. ಅವರಿಗೂ ಏಜ್, ಎಲ್ಲರಿಗೂ ಏಜ್ ಒಂದೇ. ಅವರು ಅದೇ ಆ ಸಮುದಾಯದ ವಿದ್ಯಾರ್ಥಿಗಳು ಭಾಳಷ್ಟು ಸಂಖ್ಯೆಯಲ್ಲಿ ಜನ ಸಂಖ್ಯೆಯಲ್ಲಿದ್ದಾರೆ. ಶಿಕ್ಷಕರ ಹುದ್ದೆಗೆ ಮತ್ತು ಪೊಲೀಸ್ ಹುದ್ದೆಗೆ ಓದ್ತಾ ಇರ್ತಕ್ಕಂಥವ್ರು. ಹಂಗಾಗಿ ಕೂಡಲೇ ಪ ಅದಕ್ಕೊಂದು ಪರಿಹಾರ ಕಂಡುಕೊಳ್ಬೇಕು. ನೀವು ಇನ್ನೂ ಆರು ತಿಂಗಳು ಲೇಟ್ ಮಾಡಿದರೂ ಪರವಾಗಿಲ್ಲ ಒಳ ಮೀಸಲಾತಿಯನ್ನು, ಆದರೆ ಒನ್ ಇಷ್ಟು ತ್ರೀ ಬಿಡುವಾಗ ಅದನ್ನು ಅಳವಡಿಸ್ಕೊಂಡು ಒನ್ ಇಷ್ಟು ತ್ರೀ ಲಿಸ್ಟ್ ಬಿಡ್ರಿ. ಅದು ಬಿಟ್ಟು ಕೂಡಲೇ ಎಕ್ಸಾಮ್ ರದ್ದು ಮಾಡ್ತೀವಿ. ಒಂದು ಕಡೆ ಕೆ ಪಿ ಎಸ್ ಸಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇದನ್ನು ಮುಂದುವರಿಸ್ಬೇಕಂತ ಯೋಚನೆ ಮಾಡ್ತಾ ಇದ್ದಾರೆ. ಮೆಂಬರ್ಗಳೆಲ್ಲರೂ ಅದನ್ನು ಅಪೋಸ್ ಮಾಡ್ತಾ ಇದ್ದಾರೆ. ಇದರಲ್ಲೇ ಗೊತ್ತಾಗ್ತಾ ಇದೆ ಕೆ ಪಿ ಎಸ್ ಸಿ ಒಳಜಗಳ ಇದೆ. ಕೆ ಪಿ ಎಸ್ ಸಿಯಲ್ಲಿ ಅವರಲ್ಲಿ ಥರನೇ ಹೊಂದಾಣಿಕೆ ಇಲ್ಲ. ಅದಕ್ಕೆ ರಾಜ್ಯ ಸರ್ಕಾರ ಕೂಡ ಪುಷ್ಟಿಯನ್ನು ಕೊಡ್ತಾ ಇದೆ.
ಹೀಗಾಗಿ ಅವ್ರ ಬಲ್ಲೆ ಗೊಂದಲ ಇರುವಾಗ ವಿದ್ಯಾರ್ಥಿಗಳು ಇಲ್ಲಿ ಇನ್ನಷ್ಟು ಗೊಂದಲವನ್ನು ಮೂಡಿಸ್ತಾ ಇದ್ದಾರೆ. ಇದು ಒಂದು ಸ ಇದಕ್ಕೆ ಒಂದು ಸಂಪೂರ್ಣವಾದ ನಿರ್ಧಾರ ತಗೊಂಡು, ಸೂಕ್ತವಾದ ನಿರ್ಧಾರ ತಗೊಂಡು ನೇಮಕಾತಿಗಳನ್ನು ಸರಿಯಾದ ರೀತಿಯಲ್ಲಿ ನಡೆಸಿ ಆಗಿರ್ತಕ್ಕಂಥ ಪರೀಕ್ಷೆಗಳನ್ನು ರದ್ದು ಮಾಡಬೇಡಿ. ಇದು ಯಾಕಂದರೆ ಬಡ ವಿದ್ಯಾರ್ಥಿಗಳ ಭಾಳ ಅನ್ಯಾಯ ಆಗ್ತಾ ಇದೆ. ಮತ್ತೆ ನಾವು ಕೂತ್ಕೋಬೇಕು, ಮತ್ತೆ ಒಂದು ವರ್ಷ ಪ್ರಿಪೇರ್ ಆಗಬೇಕಂದ್ರೆ ಅದನ್ನು ಭಾಳ ನಮ್ಮ ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ತುಂಬ ಹೊರೆ ಆಗ್ತಾ ಇದೆ. ಇದರಿಂದ ನಮ್ಮ ಮಾನಸಿಕ ಖಿನ್ನತೆ ಆಗ್ತಾ ಇದೆ. ದಯವಿಟ್ಟು ಸರ್ಕಾರ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ದಯವಿಟ್ಟು ಇದಕ್ಕೆ ಸೂಕ್ತ ಪರಿಹಾರ ಕಂಡುಕೊಡ್ರಿ. ಎಲ್ಲ ವಿದ್ಯಾರ್ಥಿಗಳ ಪರ ನಿಮ್ಮ ಕಳಕಳಿಯ ಮನವಿ ಸಿದ್ದರಾಮಯ್ಯನವರಿಗೆ ಅಂತ ಹೇಳ್ತಾರೆ.